ನಾನು ಹೇಳಿದೆ, ಅಧಿಕಾರದಲ್ಲಿದ್ದು ನಾನೇನು 10 ತಿಂಗಳು 20 ದಿನ ಕೆಲಸ ಮಾಡಿದ್ದೇನೆ, ಅದನ್ನು ಕಾಂಗ್ರೆಸ್ ಅಧ್ಯಕ್ಷರ ಅನುಮತಿಯನ್ನು ತೆಗೆದುಕೊಂಡು ಮಾಡೋದಾಗಿದ್ದರೆ ನಾನು ಮಾಡೋಕ್ಕೆ ಸಾಧ್ಯ ಆಗ್ತಾ ಇತ್ತಿಲ್ಲ. ಇವತ್ತೇನು ಅರುಣಾಚಲ ಪ್ರದೇಶದಲ್ಲಿ ಯಾವ ಸಂಘರ್ಷ ಇದೆಯೋ ಚೈನಾದವರೆಗೂ ನಮಗೂ, ಆ ಅರುಣಾಚಲ ಪ್ರದೇಶದಲ್ಲಿ ಅದಷ್ಟೇ ಅಲ್ಲ, 7 ಸಣ್ಣ ಸಣ್ಣ ರಾಜ್ಯಗಳು ನೆಹರು ಕೂಡ ಹೋಗಲಿಲ್ಲ. ಅಲ್ಲಿ 7 ದಿನ ನಾನು ಹೋಗಿ ಪ್ರತಿ ಒಂದು ರಾಜ್ಯದ ಸಮಸ್ಯೆಗಳನ್ನು ಬಗೆಹರಿಸಿ ಅಲ್ಲಿ ಇರತಕ್ಕಂಥ ಸಂಘರ್ಷಗಳು ಜಾತಿ ಜಾತಿಗಳ ಮಧ್ಯೆ ಇರ್ತಕ್ಕಂಥ, ಅದು ಬೇರೆ ಬೇರೆ ಸಮುದಾಯಗಳು, ನಾಗಾಲ್ಯಾಂಡಲ್ಲೇ ಬೇರೆ ಇದೆ, ಅರುಣಾಚಲದಲ್ಲೇ ಬೇರೆ ಇದೆ, ಹೀಗೆ ಇರತಕ್ಕಂಥ ಸಮಸ್ಯೆಗಳನ್ನು ನಾನೇ ಕೂತು ಬಗೆಹರಿಸಿ ಅವರು ಎಲ್ಲರನ್ನ ಒಂದುಗೂಡಿಸಿ 6,300 ಕೋಟಿ ರೂಪಾಯಿ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಕಟ್ಟಿಸಿದ್ರು ದೇವೇಗೌಡರು. ಇಲ್ಲಿ ಯಾವುದೋ ಒಂದು ಮಿಲ್ಕಿಗೆ ಸಂಬಂಧಪಟ್ಟಂತೆ ಶರದ್ ಪವಾರ್ನ ಕರೆಸ್ಕೊಂಬಂದು ಇಲ್ಲಿ ಹಿರಿಸೇವೆ ಮುಂದ್ಗಡೆ ಇನಾಗ್ರೇಟ್ ಮಾಡಿಸಿ, ಇವೆಲ್ಲ ಇರಲಿ. ಹೇಮಾವತಿಯಿಂದ ಕುಡಿಯೋಕೆ ನೀರು ಕೊಡಿಸಿದ್ರು. ಇದೆಲ್ಲ ಚರ್ಚೆ ಆಮೇಲೆ ಟ್ರೈನ್ ಬಿಡಿಸಿದ್ರು, ರೇವಣ್ಣ ಇವೆಲ್ಲ ಹೇಳ್ತಿದ್ರು. ಈ ದೇಶದ ಅತ್ಯಂತ ಶ್ರೇಷ್ಠವಾದ 7 ರಾಜ್ಯಗಳಿಗೆ ಪಂಡಿತ್ ಜವಾಹರ್ಲಾಲ್ ನೆಹರು ಹೋಗದೇ ಇದ್ದಂಥ ಸಂದರ್ಭ ಒಬ್ಬ ಹಳ್ಳಿಯ ರೈತನ ಮಗ ಹೋಗಿ 7 ದಿನ ಪ್ರತಿಯೊಂದು ರಾಜ್ಯದಲ್ಲಿ ನಾನೇ ಕೂತು ಅವರ ಸಮಸ್ಯೆಗಳನ್ನು ಬಗೆಹರಿಸಿ 6,300 ಕೋಟಿ ಹಣವನ್ನು ಆ 7 ರಾಜ್ಯಗಳ ಅಭ್ಯುದಯಕ್ಕೆ ಮೀಸಲಾತಿ ಮಾಡಿ ಹಣ ಕೊಟ್ಟು ನನ್ನನ್ನು ತೆಗೆದರು. ಯಾವ ಪಕ್ಷ ಈಗ ಏನಾಗಿದೆ? ನೀವು ಪತ್ರಿಕೆ ಓದಬೇಕು. ಇವತ್ತು ಒಬ್ಬ ಮಾಜಿ ಸರ್ ರಿಟೈರ್ಡ್ ಜಡ್ಜ್ ಹೇಳ್ತಾರೆ, ಕಾವೇರಿ ನೀರಿಗೆ ಕರ್ನಾಟಕದವರು ಹೀಗೆ ಆತಂಕ ಮಾಡಬಾರದು.